Rameshwaram ಕೆಫೆಯಲ್ಲಿ bomb blast ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಟ್ರೇಸ್ ಆಗಿಲ್ಲ ಶಂಕಿತ ಬಳಸಿದ ಮೊಬೈಲ್ ನಂಬರ್. ಹೋಟೆಲ್ನಲ್ಲಿ ಡಮ್ಮಿ ಮೊಬೈಲ್ ಬಳಸಿದ್ನ ಹಾಗಾದ್ರೆ ಶಂಕಿತ? ಆರೋಪಿಯ ಬಳಿ ಫೋನ್ ಇದ್ದಿದ್ದು ಸಿಸಿ ಕ್ಯಾಮೆರಾದಲ್ಲಿ ಗೊತ್ತಾಗಿದೆ. ಬಿಲ್ ಪಾವತಿ ಮಾಡುವಾಗ ಟೇಬಲ್ ಮೇಲೇನೆ ಆ ಫೋನ್ ಇಟ್ಟಿದ್ದ ಆರೋಪಿ. ಬಿಲ್ ಪೇ ಮಾಡಿ ನಂತರ ಮೊಬೈಲ್ ಜೇಬಿನಲ್ಲಿ ಇಟ್ಕೊಂಡಿದ್ದ ಶಂಕಿತ. ಹೋಟೆಲ್ ಮೊಬೈಲ್ ಬಳಕೆ ಮಾಡಿದಂತೆ ಆತ ನಟಿಸಿದ್ನ? ಆದರೆ ಇನ್ನೂ ಕೂಡ ಟ್ರೇಸ್ ಆಗ್ತಾ ಇಲ್ಲ ಆರೋಪಿ ಬಳಸಿದಂತಹ ಫೋನ್ ನಂಬರ್. ಫೋನ್ ನಂಬರ್ ನಿಜವಾದ ಮೊಬೈಲ್ ಫೋನಾ? ಅಂದರೆ ಸಿಸಿ ಕ್ಯಾಮ್ರಾದಲ್ಲಿ ಆತ ಬಳಸಿದಂತಹ ಫೋನ್ ಏನಿದೆ ಅದು ರಿಜಿಸ್ಟರ್ ಆಗಿದೆ, ಆದರೆ ನಂಬರ್ ಇನ್ನೂ ಕೂಡ ಯಾವುದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಾವು ಗಮನಿಸ್ತಾ ಇದ್ದೀವಿ ಶಂಕಿತ ಆರೋಪಿ ಬಳಸಿದಂತಹ ಫೋನ್ ಏನಿದೆ, ಏನ್ CCTVಯಲ್ಲಿ ಅದು ಗೊತ್ತಾಗ್ತಾ ಇದೆ. ಸೊ ಅದು ನಿಜವಾದ ಫೋನಾ ಅಥವಾ ಡಮ್ಮಿ ಫೋನ್ ಆಗಿತ್ತಾ? ಪೊಲೀಸರ ದಿಕ್ಕು ತಪ್ಪಿಸುವಂತಹ ಹಿನ್ನೆಲೆಯಲ್ಲೇ ಆತ ಆ ರೀತಿ ಮಾಡಿದ್ನ?
ವೀಣಾ, ಅಂತದ್ದೊಂದು ಅನುಮಾನ ಈಗ ತನಿಖೆಗಿಳಿದಿರುವಂತಹ ಪೊಲೀಸರಿಗೆ ಹುಟ್ಟುಕೊಂಡಿರುವಂತದ್ದು. ಯಾಕೆಂದ್ರೆ ಸಾಮಾನ್ಯವಾಗಿ ಈ ರೀತಿಯಾದಂತಹ ಪ್ರಕರಣಗಳ ಸಂದರ್ಭದಲ್ಲಿ ಪೊಲೀಸರು ಮೊದಲು ಕೈ ಹಾಕುವಂತಹದ್ದೇ ಮೊಬೈಲ್ ನಂಬರ್ನ ಟ್ರ್ಯಾಕ್ ಮಾಡುವಂತಹದ್ದು, ಟವರ್ ಡಂಪ್ ಅನ್ನ ಮಾಡ್ಕೊಳ್ಳುವ ಮೂಲಕ ಅದರಲ್ಲಿ ಸಾರ್ಟ್ ಔಟ್ ಮಾಡಿ ಯಾವ್ದಾದ್ರು ಅನುಮಾನಿತರು ಯಾರಿದ್ದಾರೆ ಅದರ ಸಂಬಂಧಪಟ್ಟಂತೆ ಫೋನ್ ನಂಬರ್ನ ಏನೋ ಹುಡುಕ್ತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಅದು ಕೂಡ ಆರೋಪಿಗೆ ಎಲ್ಲ ಒಂದ್ ಕಡೆ ಗೊತ್ತಿದ್ದಂಗಿದೆ, ಓವರ್ ಸ್ಮಾರ್ಟ್ ಆಗಿ ಆಕ್ಟ್ ಮಾಡಿದಾನೆ ಅನ್ನೋದನ್ನ ಪೊಲೀಸ್ ಮೂಲಗಳು ಹೇಳ್ತಾ ಇದೆ. ಅಂದ್ರೆ ಆತ ಕೋರ್ಟ್ ಬಂದಂದ್ರೆ ಹೋಟೆಲ್ ಒಳಗಡೆ ಬಂದಂತ ಸಂದರ್ಭದಲ್ಲಿ ಸುಮಾರು ಒಂದು 7ರಿಂದ 8 ನಿಮಿಷಗಳ ಕಾಲ ಆತ ಹೋಟೆಲ್ ಒಳಗಡೆ ಇದ್ದಾನೆ, ಬರ್ತಾನೆ, ಬಂದು ಬ್ಯಾಗ್ ಇಡ್ತಾನೆ, ಅದಾದ ನಂತರ ಒಂದು ರವೆ ಇಡ್ಲಿಯನ್ನ ತೆಗೆದುಕೊಂಡು ತಿಂತಾನೆ. ತಿಂದಾದ ನಂತರ ಬಿಲ್ ಅನ್ನ ಕೊಡೋಗ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಆ ಬಿಲ್ ಕೊಡ್ಲಿಕ್ಕೆ ಹೋದಂತ ಬಿಲ್ ಆ ಟೇಬಲ್ ಮೇಲೆ ಫೋನ್ ಅನ್ನ ಇಡ್ತಾನೆ, ಬಿಲ್ ಕೊಡ್ತಾನೆ, ಫೋನ್ ತಗೋತಾನೆ. ಮತ್ತೆ ತಿಂಡಿ ತಿನ್ನೋ ಸಂದರ್ಭದಲ್ಲಿ ಕೂಡ ಒಂದೆರಡು ಬಾರಿ ಫೋನ್ ನಲ್ಲಿ ಮಾತನಾಡುವ ರೀತಿ ಕೂಡ CCTVಯಲ್ಲಿ ಸ್ಪಷ್ಟವಾಗಿ ದಾಖಲಾಗಿರುವಂತದ್ದು. ಆದ್ರೆ ಆತ ಬಳಕೆ ಮಾಡಿದಂತ ಫೋನ್ ನಂಬರ್ ಯಾವುದು ಅದನ್ನ ಟ್ರೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನ ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಆತ ಏನು ಫೋನ್ ಅನ್ನ ಬಳಸ್ತಾ ಇದೀನಿ ಅಂತ ತೋರಿಸುವ ಮೂಲಕ ತನಿಖೆಗೆ ಇಳಿಸಂತ ಪೊಲೀಸರು ಫೋನ್ ನಂಬರ್ನ ಹುಡ್ಕೊಂಡು ಹೋಗ್ತಾರೆ.
Yes
ಆ ಸಂದರ್ಭದಲ್ಲಿ ತನ್ನನ್ನು ಹಿಡಿಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥದ್ದು, ಮತ್ತೆ ಫೋನ್ ನಂಬರ್ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ತಾನೆಲ್ಲ ಒಂದ್ ಕಡೆ ಸೇಫ್ ಆಗ್ತೀನಿ ಅನ್ನುವಂತ ರೀತಿ ಓವರ್ ಸ್ಮಾರ್ಟ್ ಆಗಿ ಆಕ್ಟ್ ಮಾಡುವ ಮೂಲಕ ಅಲ್ಲಿ ಡಮ್ಮಿ ಫೋನ್ ಅನ್ನ ಬಳಕೆ ಮಾಡಿಕೊಂಡು ಪೊಲೀಸರಿಗೆ ಒಂದ್ ರೀತಿ ಚಾಲೆಂಜ್ ಹಾಕಿದ ರೀತಿ ಆತ ಆಕ್ಟ್ ಮಾಡದಂತೆ ಕಾಣ್ತಾ ಇದೆ ಅನ್ನುವಂಥದ್ದು ಪೊಲೀಸ್ ಮೂಲಗಳು ಹೇಳ್ತಾ ಇರುವಂತದ್ದು. ಆದ್ರೂ ಕೂಡ ಆತ ಆಕ್ಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಅದನ್ನ ಹಿಡದೇ ಹಿಡಿತೀವಿ ಅನ್ನುವಂತ ಒಂದು ವಿಶ್ವಾಸದಲ್ಲಿ ಬೆಂಗಳೂರು ಪೊಲೀಸ್ ಇರುವಂತಹದ್ದು.
yes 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 thank you Ramesh ತಮ್ಮ ಮಾಹಿತಿಗಾಗಿ.
Veena.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.